ಮಳವಳ್ಳಿ ತಾಲೂಕಿನ ಕಲ್ಕುಣಿ ಗ್ರಾಮದ ಪ್ರಸಿದ್ಧ ಶ್ರೀ ಮಹಾಶಕ್ತಿ ಮಂಚದಲ್ಲಿ ಜಾತ್ರಾ ಮಹೋತ್ಸವ ಜನವರಿ ಹದಿನೈದರಿಂದ ಇಪ್ಪತ್ಮೂರರವರೆಗೆ ಒಂಬತ್ತು ದಿನಗಳ ಕಾಲ ನಡೆಯಲಿದೆ ಎಂದು ಮಂಚದ ಕಾಳಿಕಾಂಬ ದೇವಸ್ಥಾನ ಆಡಳಿತ ಮಂಡಳಿ ಮುಖ್ಯಸ್ಥ ಹಾಗೂ ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ದೇವರಾಜು ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಮಂಚದ ಕಾಳಿಕಾಂಬ ದೇವರ ಮಹಿಮೆ ಅಪಾರ. ಉತ್ಸವ ಮೂರ್ತಿಯನ್ನ ಖಜಾನೆ ಇಲಾಖೆಯಲ್ಲೇ ಉಳಿಸಲು ಸಾಧ್ಯವಾಗದೆ ಒಂದು ಎಲೆ ತೋಟದ ನೆಲದ ಒಳಗೆ ಇಡಲಾಗುತ್ತದೆ ಎಂದು ವಿವರಿಸಿದ್ದಾರೆ. ಈ ಹಬ್ಬ ಐದು, ಏಳು ಅಥವಾ ಒಂಬತ್ತು ವರ್ಷಗಳಂತೆ ಆಯೋಜಿಸಲಾಗುತ್ತದೆ. ಕಳೆದ ಬಾರಿ ಕೊರೋನಾ ಕಾರಣದಿಂದ ಹಬ್ಬ ವಿರಾಮವಾಗಿತ್ತು. ಆದ್ದರಿಂದ ಈ ಬಾರಿ ಹನ್ನೊಂದು ವರ್ಷಕ್ಕೆ ಆಚರಿಸಲಾಗುತ್ತಿದೆ. ಜನವರಿ ಹದಿನೈದರಂದು ರಾತ್ರಿ ಹನ್ನೆರಡು ಗಂಟೆಗೆ ಉತ್ಸವ ಮೂರ್ತಿಯನ್ನ ದೇವಸ್ಥಾನಕ್ಕೆ ತಂದು ಅಭಿಷೇಕ ಮಾಡಿ ಪೂಜೆ ಸಲ್ಲಿಸಿದ ಬಳಿಕ ಹಬ್ಬಕ್ಕೆ ಚಾಲನೆ ನೀಡಲಾಗುತ್ತೆ. ಸುತ್ತಮುತ್ತ ಹತ್ತು ಗ್ರಾಮಗಳ ಜನರು ಸೇರಿ ಈ ಹಬ್ಬದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಈ ಸಂದರ್ಭದಲ್ಲಿ ಮಂಡಳಿ ಅಧ್ಯಕ್ಷ ಎನ್ ನಂಜೇಗೌಡ ಹೇಳಿದ್ದಾರೆ, ನಮ್ಮ ಗ್ರಾಮ ಪಂಚಾಯಿತಿ ಹೆಚ್ಚು ಜನಸಂಖ್ಯೆ ಹೊಂದಿದ್ದು ಅಶೋಕ ಚಕ್ರವರ್ತಿ ಕಾಲದ ದೇವಸ್ಥಾನಗಳು, ವೀರಕಲ್ಲು ಶಾಸನಗಳು ಇತ್ಯಾದಿ ಪತ್ತೆಯಾಗಿವೆ. ಗ್ರಾಮವು ಒಂದು ತೀರ್ಥಕ್ಷೇತ್ರವಾಗಿದ್ದು ಈ ಹಬ್ಬಕ್ಕೆ ನಲವತ್ತೆಂಟು ಗ್ರಾಮಗಳ ಜನರು ಬಂದು ಪಾಲ್ಗೊಳ್ಳಲಿದ್ದಾರೆ. ಗೋಷ್ಠಿಯಲ್ಲಿ ಎನ್ ನಂಜೇಗೌಡ, ದೇವರಾಜು, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪರಮೇಶ, ಶಿವ ಅರ್ಚಕ ಪಟೇಲ, ಸೋಮಶೇಖರ, ಮಲ್ಲಯ್ಯಪ್ಪ, ಚಂದನ್ ದೀಕ್ಷಿತ್, ಮಹದೇವು, ಮಹದೇವ್ ನಾಯಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಶಾಂತಿಯುತವಾಗಿ ಅಂತ ಈ ಸಂದರ್ಭ ಕೊಟ್ಟಿದ್ದಾರೆ. ಯಾವುದೇ ರೀತಿಯಲ್ಲಿ ಕಲ್ಕುಣಿ ಗ್ರಾಮದಲ್ಲಿ ಒಂದು ಸ್ವಲ್ಪನೂ ಯಾವುದೇ ರೀತಿ ಒಂದು ಸಣ್ಣ ಆ, ಇದು ಆಗಬಾರ್ದು. ಆ ರೀತಿ ನೋಡ್ಕೊಂಡು ಯಾವುದೇ ಲಕ್ಷಾಂತರ ಜನ ಬರೋರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು.